ಹೆಂಗೆ ನೋಡಿ ಹೊರ ರಾಜ್ಯದ ಬಸ್ಗಳ ಕತೆ. ನಮ್ಮ ಈ ತಿರುವಿನಲ್ಲಿ ವಾಹನಗಳು ತಿರುಗಿಸಲು ಕಷ್ಟ. ಹಂಗೆ ರೀ. ಹಾಂ, ಇಳಿ ಇಳಿ. ನೋಡಿ, ಹೊರ ರಾಜ್ಯದ ಉದ್ದನೆಯ ಬಸ್ಸು ತಿರುಗಿಸಲು ಕಷ್ಟ, ಅರ್ಥ ಆಯ್ತಾ? ಅದರಿಂದ ಈ ಒಂದು ಮಾಹಿತಿ ನೀಡ್ತಾ ಇದ್ದೀನಿ. ಸೊ ಈಗ ಒಂದು ಖುಷಿ ಪಡ್ತಕ್ಕಂಥ ವಿಚಾರ, ಆ ನಮ್ಮ ಒಂದು ವಿಡಿಯೋಗಳ ಪ್ರತಿಫಲವೋ ಏನೋ ಕಾಣಿ, <laughs> ಇದೇನಪ್ಪ ಈಗ ಅಂತಿದೆ ಅನ್ಬೇಡಿ. ರಸ್ತೆ ಅಗಲೀಕರಣದ ಒಂದು ಮಾರ್ಕಿಂಗ್ ವ್ಯವಸ್ಥೆ ಆಗಿದೆ ಬಂಧುಗಳೇ. ಆ ಬಹಳ ಖುಷಿಯಾಗುತ್ತೆ. ಯಾರಿಗೆಷ್ಟು ಸಂತೋಷ ಆಗುತ್ತೆ ಏನೋ ಗೊತ್ತಿಲ್ಲ, ನನಗಂತೂ ಪರಮಾನಂದ. ಯಾಕೆಂದರೆ ರಸ್ತೆ ಅಗಲೀಕರಣದ ಒಂದು ಮಾರ್ಕಿಂಗ್ ಕೆಲಸಗಳಾಗಿದೆ. ಮಾರ್ಕಿಂಗ್ ಅಂದರೆ ಈಗಾಗಲೇ ಕಲ್ಲುಗಳನ್ನು ನೆಟ್ಟಿದ್ದಾರೆ. ಸೊ ಮುಂದಿನ ದಿವಸ ಹಂಡ್ರೆಡ್ ಪರ್ಸೆಂಟು ಆ ಒಂದು ಬಸ್ದು ಡೀಟೇಲ್ ಹಿಡ್ಕೋಬೇಕು. ಹಾಂ ನೋಡ್ರಿ ನೋಡ್ರಿ ಅಲ್ಲಿ ಹೆಂಗ್ ಉಚ್ತಾ. ಈ ಹೊರ ರಾಜ್ಯದ ಬಸ್ಗಳು ಎ ಆರ್ ಅಂತಿದೆ, ಎಲ್ಲಿದೆ ಅಂತ ಗೊತ್ತಿಲ್ಲ. ತುಂಬ ಸ್ಲೋ ಆಗೋಯ್ತದಲ್ಲ ಯಾಕೆ ನೋಡಿ. ಹಾಂ, ತುಂಬ ಸ್ಲೋ ಆಗೋಯ್ತದೆ ಇದು. ಜೈವಾಲ್ ಟೂರ್ ಆ್ಯಂಡ್ ಟ್ರಾವೆಲ್ ನೋಡಿ, ಇಲ್ಲಿ ಈ ಥರ ಬಂದು ಸೈಡ್ಗಳು ಕೊಟ್ಬಿಡ್ತಾರೆ. ಪಾಪ ಹಿಂಗೆ ಸೈಡ್ ಕೊಡ್ತಾರೆ. ಹೊರ ರಾಜ್ಯದ ವಾಹನಗಳು ತುಂಬ ಕಷ್ಟ ಗುರು. ಹ್ಞೂ, ಪಾಪ ವಾಹನಗಳನ್ನ ಚಲಿಸ್ಬೇಕಾದ್ರೆ ತುಂಬ ಕಷ್ಟ ಇದೆ. ಎಲ್ಲ ವಯೋವೃದ್ಧರೇ ಇರೋದಿಲ್ಲ ಈ ಬಸ್ಗಳಲ್ಲಿ. ಈ ತಿಂಗಳು ಬಂದ್ಬಿಟ್ರೆ ತುಂಬ ವಾಹನಗಳು ಬರ್ತದೆ. ಇಲ್ಲಿ ಒಂಬತ್ತನೇ ತಿರುವಿದೆ ಬಂಧುಗಳೇ. ಒಂಬತ್ತನೇ ತಿರುವಿನಲ್ಲಿ ತುಂಬ ಸಂಕಷ್ಟ ಇದೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ, ದಯವಿಟ್ಟು ನಿರೀಕ್ಷಿಸಿ.
ಸ್ವಲ್ಪ ದೂರ ಹೋಗೋಣ ನೋಡಿ, ಎಷ್ಟು ಕಷ್ಟ ನೋಡಿ, ಎಷ್ಟು ಸ್ಲೋ ಆಗೋಯ್ತಾರೆ ಯಾಕೆ ಅಂತ ಗೊತ್ತಾಯ್ತಿಲ್ಲ. ಅದು ಹೋಗಕ್ಕಾಯ್ತಿಲ್ಲ, ಅದು ಯಾಕೋ ತುಂಬ ಸ್ಲೋ ಹೋಗೋಯ್ತಾರೆ ನಳ್ಳಾಡ್ಕೊಂಡು. ಓ, ಇಲ್ಲೊಂದು ತಿರುವದೆ ಗುರು. ಇದು ತುಂಬ ಟಫೇ. ಹಾಂ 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 ಪಾಪ ಅದಕ್ಕೆ ನೋಡ್ಕೊಂಡ್ ಮಾಡ್ಕೊಂಡು ಆಚೆ ಈಚೆ ಎಲ್ಲ ನೋಡ್ಕೊಂಡು ನಿಧಾನಕ್ಕೆ ಹೋಯ್ತವ್ರೆ. ಓ ಹೋ ಹೋ, ಇಲ್ಲೂ ಕಷ್ಟ ಇದೆಯಪ್ಪ. ಒಂದೊಂದು ತಿರುವಲ್ಲೂ ಹಿಂಸೆ. ಈ ಹೊರ ರಾಜ್ಯದ ವಾಹನಗಳು ತುಂಬ ಉದ್ದ ಇದೆ, ಎತ್ತರ ಇದೆ, ಅದಕ್ಕೋಸ್ಕರ ನೋಡಿ ನೋಡಿ ಇಲ್ಲಿ ತಿರುಗಿಸಲು ಕಷ್ಟ, ತುಂಬ ಟಫು ಇದು. ಹಾಂ ಹಾಂ ನೋಡ್ರಿ, ಹಾಂ ನೋಡ್ರಿ ನೋಡ್ರಿ ನೋಡ್ರಿ, ಛೇ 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 ಛೇ, ಎಷ್ಟು ಹಿಂಸೆ ಗುರು ಇದು. ಹಾಂ, ಈಗ ಹಿಂದಕ್ಕೆ ಬರ್ಬೇಕು ಬಸ್ಸು ನೋಡಿ, ಹಿಂದಕ್ಕೆ ಬರ್ಬೇಕೀಗ. ಒಂಬತ್ತನೇ ತಿರುವು ಗನಮಸಾಗರು. ಹಾಂ, ಏರ್ ಸಸ್ಪೆನ್ಷನ್. ಬಂದು ಬಂದಂಗೆ ತಿರುಗಿಸೋಕ್ಕಾಗಲ್ಲ ಈ ವಾಹನಗಳು. ಈ ಒಂಬತ್ತನೇ ತಿರುವಿನ ಒಂದಷ್ಟು ದೃಶ್ಯವನ್ನು ತೋರ್ಪಡಿಸುತ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ದಯವಿಟ್ಟು ನಿರೀಕ್ಷಿಸಿ. ಅಂದರೆ ನಾನು ಈ ವಿಡಿಯೋಗಳು ಪ್ರಸಾರ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಈ ಹೊರ ರಾಜ್ಯದಿಂದ ಬರ್ತಕ್ಕಂಥ ವಾಹನದವ್ರಿಗೆ ಸ್ವಲ್ಪ ಅರಿವಾಗಲಿ ಅಂತ. ಅವ್ರಿಗೆ ನಮ್ಮ ಭಾಷೆ ಅರ್ಥ ಆಗದೆ ಇರ್ಬೋದು, ಆದರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಅರಿವಾಗುತ್ತೆ. ಓ, ಇಲ್ಲೆಲ್ಲ ತುಂಬ ಟಫ್ ಇದೆ, ಕಷ್ಟ ಇದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನೋಡ್ಕೊಂಡು ಪಾಪ ಅವ್ರ ವಾಹನ ಚಲಿಸ್ಲಿ ಅಂದ್ಬಿಟ್ಟು ನೋಡಿ. ಹಾಂ, ಎಲ್ರಿಗೂ ಸೈಡ್ ಕೊಡ್ತಾನೆ ಪುಣ್ಯಾತ್ಮ. ಈಗ ಬತ್ತ ಒಂಬತ್ತನೇ ತಿರುವು. ಹಾಂ, ನೆಕ್ಸ್ಟು ಒಂಬತ್ತನೇ ತಿರುವು. ಇಲ್ಲಿ ಭಾಳ ಕಷ್ಟ ಇದೆ ಇಲ್ಲಿ. ನೋಡೋಣ ಹೆಂಗೆ ಹೋಗ್ತಾನೆ ಅಣ್ಣ, ನೋಡೇ ಬಿಡವ. ಇಲ್ಲಿ ಟಫು ಅಂದರೆ ಟಫು, ತುಂಬ ಹಿಂಸೆ ಗುರು ಇಲ್ಲಿ.
ಹಾಂ, ನಾನು ಇದೊಂದು ಸೀನ್ ಹಿಡಿತೀನಿ, ಆಮೇಲೆ ಹಿಂದಕ್ಕೆ ಹೊರ್ಟೋಗ್ತೀನಿ ಅಷ್ಟೇ. ಎಸ್, ಸಾಕಿಲ್ಲೇ. ಹಾಂ ನೋಡ್ರಿ, ಹಂಗೆ ಬಸ್ಸು ಮಲಿಕ ಬಿಡ್ತದೆ ಇಲ್ಲಿ. ಅಲ್ಲಿ ನೋಡ್ರಿ, ತಿರ್ಗ್ಸಕ್ಕೆ ಭಾಳ ಕಷ್ಟ ಇಲ್ಲಿ. ವಾ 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 ವಾ, ಪರವಾಗಿಲ್ಲ ಪರವಾಗಿಲ್ಲ ಗುರು, ಅಣ್ಣವರು ಚಿಂದಿ ಡ್ರೈವಿಂಗು. ಎಸ್, ಓಕೆ, ಆರಾಮಾಗಿ ತಿರ್ಸ್ಕೊಂಡ್ರು. ಓಕೆ, ಎಲ್ರಿಗೂ ಒಳ್ಳೇದಲ್ಲಿ, ಧನ್ಯವಾದಗಳು. ಈ ಕೆಳಗಡೆ ಎರಡು ತಿರುವಾದ ಅದು ಟಫೇ, ಬಟ್ ನಂಗೆ ಟೈಮ್ ಇಲ್ಲ.